Hi friends, <laughs> hi machas and machis, welcome to my YouTube channel. Welcome back. Is a long time, ತುಂಬ ದಿನದ ನಂತರ ನಾನು ನಿಮಗೆ ಈ ಒಂದು ಲೈವಲ್ಲಿ ಸಿಗ್ತಾ. ಎಲ್ಲರೂ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಯಾಕೆ ಅಂತೇಳಿದ್ರೆ ಕೆಲವೊಂದು ಸಂದರ್ಭದಲ್ಲಿ ವಿಡಿಯೋಸ್ಕೊಳ್ಳೇ ಬೇಡ, ವಿಡಿಯೋಸ್ಗಳು ಮಾಡೋದೇ ಬೇಡ ಅನ್ನೋ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದೆ ನಾನು. ಕಾರಣ ಹೇಳಬೇಕು ಅಂತಲೇ ಇವತ್ತಿನ ಒಂದು ಇವತ್ತಿಂದ ನಾನು ವೀಡಿಯೋಸ್ಗಳನ್ನ ಸ್ಟಾರ್ಟ್ ಮಾಡಲೇಬೇಕು, ಲಾಂಗ್ ವೀಡಿಯೋಸ್ಗಳನ್ನ ಆದಷ್ಟು ಕೊಡಲೇಬೇಕು. ತುಂಬ ಜನ ಸಿಗ್ತಾ ಇದ್ರಿ, ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಅಮ್ಮ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಮಾಡಿ ಪ್ಲೀಸ್ ಮಾಡಿ ವಿಡಿಯೋನ, ವಿಡಿಯೋ ಬಿಡಬೇಡಿ, ವಿಡಿಯೋ ಮಾಡಿ ಮಾಡಿ ಅಂತ. ಖಂಡಿತವಾಗ್ಲೂ ಯಾರೋ ಒಬ್ಬರು ಒಂದು ಮಾತಿಗೆ ನಾನು ಯಾಕೆ ವಿಡಿಯೋ ಬಿಡಬೇಕು ಅನ್ನೋದು ನಿರ್ಧಾರಕ್ಕೆ ಬಂದಿದ್ದೀನಿ. ಸೊ ಖಂಡಿತವಾಗ್ಲೂ ವೀಡಿಯೋಸ್ಗಳನ್ನ ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ವೀಡಿಯೋಸ್ಗಳು ನಿಮ್ಮ ಮುಂದೆ ತರೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಇವತ್ತಿಂದ ಇದರಲ್ಲಿ ಏನಂತ ಹೇಳಿದ್ರೆ, ಇದೇ ವಿಡಿಯೋಕ್ಕೆ ಕಾರಣ ಏನು ಅಂದರೆ, ನನಗೆ ಏನಂದರೆ ಕೆಲವೊಂದು ವೈಯಕ್ತಿಕ ಸಮಸ್ಯೆ ಇತ್ತು. ಈ ಒಂದು ಕಾರಣದಿಂದ ನಾನು ವೀಡಿಯೋಸ್ಗಳನ್ನ ಮಾಡೋದನ್ನೇ ಸ್ಟಾಪ್ ಮಾಡಬೇಕು, ಯೂಟ್ಯೂಬೇ ಬೇಡ, ಯೂಟ್ಯೂಬ್ ಇಂದ ನನ್ನ ಜೀವನ ಹಾಳು ಮಾಡ್ಬಿಟ್ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ, ಯೂಟ್ಯೂಬಿಂದ ನನಗೇನೋ ಆಗ್ತಾ ಇದೆ, ನನಗೆ ಸಮಸ್ಯೆ ಆಗ್ತಾ ಇದೆ ಅನ್ನೋ ಒಂದು ಮೈಂಡ್ ಥಾಟ್ನ ಇಟ್ಕೊಂಡು ಏನು ಮಾಡ್ಬಿಟ್ಟೆ, ಯೂಟ್ಯೂಬ್ನ ಬಿಟ್ಟೇ ಬಿಡಬೇಕು ಅಂದ್ಬಿಟ್ಟು ನಿರ್ಧಾರ ಮಾಡಿದೆ. ಬಟ್ ನನಗೆ ಜನಗಳು ತೋರಿಸಿದಂಥ ಪ್ರೀತಿ, ಅವ್ರ ಮೆಸೇಜ್ಗಳು, ಅವ್ರು ನನಗೆ ಕಾಲ್ ಮಾಡಿ ಕೇಳಿದ ರೀತಿ ತುಂಬ ತುಂಬ ಖುಷಿ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಸಾರಿ, ಒಬ್ರು ಬಂದು ಒಬ್ಬರು ಅಮ್ಮ ಫೋನ್ ಮಾಡಿದರು. ಪಾಪ ಅವ್ರು ನನಗಿಂತ ವಯಸ್ಸಲ್ಲಿ ದೊಡ್ಡವರು. ಸೊ ಅವರು ನನಗೆ ಎಷ್ಟು ಇದಾಗಿ ಹೇಳಿದ್ರು ಅಂದರೆ, ಸಮಸ್ಯೆ ಅನ್ನುವಂಥದ್ದು ನೂರೆಂಟು ನೀವು ಎಲ್ರಿಗೂ ಹೇಳ್ತಿದ್ರಿ, ನೀವೇ ಸಮಸ್ಯೆಯಲ್ಲಿ ಸಿಗಾಕೊಂಡಾಗ ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದ್ದೀರಾ ಅಂತ. ಖಂಡಿತವಾಗ್ಲೂ ಸಮಸ್ಯೆ ಅನ್ನುವಂಥದ್ದು ಮನುಷ್ಯನಿಗೆ ಎಸ್ ಯಾವ್ಯಾವ ಥರನೂ ಬರುತ್ತೆ, ಹೆಂಗೆಂಗೋ ಬರುತ್ತೆ. ಬಟ್ ಆದ್ರೂ ಆ ಸಮಸ್ಯೆನ ನಾವು ಎಷ್ಟು ಮಟ್ಟಿಗೆ ಎದುರಾಕೊಂಡು ಬದುಕ್ತೀವಿ, ಆ ಸಮಸ್ಯೆನ ಯಾವ ರೀತಿ ನಾವು ಫೇಸ್ ಮಾಡ್ತೀವಿ ಅನ್ನೋದೈತಲ್ಲ, ಅದು ಗ್ರೇಟ್ ಕಣ್ರಿ. ಯಾಕೆಂದರೆ ಲೈಫಲ್ಲಿ ನನ್ನ ಜೀವನದಲ್ಲಿ ಏನೇನೋ ಆಗೋಯ್ತು. ಈ ಒಂದು ಫೋರ್ ಫೈವ್ ಮಂತ್ಸು ತುಂಬ ಜೀವ್ ನನಗೆ ಗೊಂದಲಗಳೇ ಆಗೋಯ್ತು ನನ್ನ ಲೈಫಲ್ಲಿ. ಏರ್ಪೇರು ಏನೇನೋ ಬಂತು, ಏನೇನೋ ಇದಾಯಿತು. ನನ್ನ ಹಸ್ಬೆಂಡು ಊರಿಗೆ ಅಂತಲೇ ಶಿಫ್ಟ್ ಆದರು.
ವಾರಕ್ಕೊಂದ್ಸತಿ ಬರ್ತೀನಂತ ಹೋದರು, ಈಗ ಫಿಫ್ಟೀನ್ ಡೇಸ್ಗೊಂದ್ಸತಿ ಬರ್ತಾ ಇದ್ದಾರೆ. ಸೊ ಎಲ್ಲ ಏನೇನು ತುಂಬ ವೈಯಕ್ತಿಕ ವಿಷಯಗಳಲ್ಲಿ ತುಂಬ ಸಮಸ್ಯೆಗಳಾಯಿತು. ನಾವು ಸಮಾಧಾನ ಮಾಡೋದು ನಾಲ್ಕು ಜನಕ್ಕೆ ಚೆಂದಾಗಿರುತ್ತೆ. ಅವ್ರ ಕಷ್ಟನ ತಿಳ್ಕೊಂಡು ಅವ್ರ ಕಷ್ಟಕ್ಕೆ ನಾವು ನೆರವಾಗಬೇಕು, ಅವ್ರ ಕಷ್ಟನ ನಾನು ಅರ್ಥ ಮಾಡಿಕೊಂಡು ಅದಕ್ಕೆ ಸಂತೈಸ್ಬೇಕು ಅನ್ನೋದು ಮೈಂಡಿಂದ ನಾನು ಸ್ಟಾರ್ಟ್ ಮಾಡಿದ್ದಂಥ ಯೂಟ್ಯೂಬ್ ಆಗಿರಲಿ, ಇನ್ಸ್ಟಾಗ್ರಾಮ್ ಆಗಿರಲಿ. ಸೊ ಇದರಲ್ಲಿ ನಾನು ಕಲಿಬೇಕಾಗಿರೋದೇನು ಅಂದರೆ, ನನಗೂ ಆ ಥರ ಸಮಸ್ಯೆ ಬರುತ್ತೆ, ನಾನು ನನ್ನ ಅಂದ್ಕೊಂಡೇ ಇರಲಿಲ್ಲ. ಸೊ ಇಷ್ಟು ಮಟ್ಟಿಗೆ ನನ್ನ ನನಗೆ ಡಿಸ್ಟರ್ಬ್ ಆಗತ್ತೆ ಅಂತ. ಖಂಡಿತ ವಿಧಿ ವಿಧಿ ಯಾರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ, ಎಲ್ರಿಗೂ ಒಂದು ಒಂದಲ್ಲ ಒಂದು ರೀತಿಲಿ ಆಟ ಆಡಿಸುತ್ತಂತೆ. ಈ ಒಂದು ಸಿಚುವೇಶನ್ಗಳನ್ನ ತಂದು ಒಡ್ಬಿಡ್ತದೆ. ಈಗ ನಾವು ಮಾಡಲ್ಲ ಈ ಥರ ಅಂತ ಹೇಳಿದ್ರೆ ನಾವು ಮಾಡೋ ರೀತಿ ಅದು ಮಾಡುತ್ತೆ ಅಲ್ವಾ? ಎಲ್ಲರೂ ಲೈಫಲ್ಲಿ ಖಂಡಿತವಾಗ್ಲೂ ಕಮೆಂಟಲ್ಲಿ ಹಾಕಿ, ಖಂಡಿತವಾಗ್ಲೂ ಈ ಥರ ಒಂದು ನಿಮ್ಮ ಸಿಚುವೇಶನ್ ನೀವು ನೀವು ಅನುಭವಿಸಿರ್ತೀರ ಅಲ್ವಾ, ಈ ಥರ ಒಂದು ಸಂದರ್ಭ. ಬಟ್ ಏನಂದರೆ ನಾವೇನು ದೂರ ಆಗಿಲ್ಲ, ನಾವೇನು ಇದಾಗಿಲ್ಲ. ಬಟ್ ಏನಂತ ಹೇಳಿದ್ರೆ ಅವರು ಜಾಸ್ತಿ ಅವ್ರ ಫ್ಯಾಮಿಲಿ ಕಡೆಗೆ ಒತ್ತು ಕೊಡ್ತಾ ಇದ್ದಾರೆ. ಸೊ ನನ್ನ ಮರ್ತಿದ್ದಾರೆ ಅಂತ ಇಲ್ಲ, ಪಾಪ. ಬೆಳಗ್ಗೆ ಐದು ಫೋನು, ನಾಲ್ಕು ಫೋನು, ತಿರ್ಗಾ ಸಂಜೆ ಒಂದು ನಾಲ್ಕೈದು ಫೋನು ಖಂಡಿತ ಅವ್ರ ಕಡೆಯಿಂದ ಬಂದೇ ಬರುತ್ತೆ. ಅಷ್ಟು ಫೋನ್ ಮಾಡೇ ಮಾಡ್ತಾರೆ. ನನ್ನ ಹಸ್ಬೆಂಡು ನನಗೆ ನನ್ನ ಒಂಥರ ಲಕ್ಕೇ ಅವರು. ಒಂದು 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 ರೀತಿಲಿ ನಾ ಇಷ್ಟು ಚೆನ್ನಾಗಿದ್ದೀನಿ ಅಂತೆ ಸ್ವಂತ ಮನೆ ಕಟ್ಕೊಂಡಿದ್ದೀನಿ ಅನ್ನೋದಕ್ಕೆಲ್ಲ ಅದಕ್ಕೂ ಅವರೊಂದು ಅವರೊಂದು ಕಾರಣ. ನಿಮ್ಗೆ ಅದು ಆಲ್ರೆಡಿ ಗೊತ್ತಿದೆ. ಸೊ ಈ ಥರ ಒಂದು ವೈಯಕ್ತಿಕ ಸಮಸ್ಯೆ ಒಂದಾದರೆ, ಇದಕ್ಕೆ ವಿರುದ್ಧವಾಗಿ ಏನಪ್ಪ ಅಂತ ಹೇಳಿದ್ರೆ, ನನ್ನ ನನಗೆ ಎಷ್ಟೋ ಜನ ಫೋನ್ ಮಾಡಿ ಒಂಥರ ಕೆಟ್ಟದಾಗಿ ಮಾತಾಡಿದ್ರು. ಸೊ ಕೆಲವರು ಏನಂದರೆ, ಅಂದರೆ ಎಲ್ಲ ರೀತಿ ನೀವಿಲ್ವಲ್ಲ, ಎಲ್ಲ ರೀತಿ ನೀನು ಇಲ್ವಲ್ಲ, ನೀನು ಯಾಕೆ ಹಂಗೆ, ನೀನು ಯಾಕೆ ಈ ಥರ ಮಾಡ್ತೀಯ, ನೀನೇನು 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 ದೊಡ್ಡಿದ, ಹಂಗೆ ಹಿಂಗೆ ತುಂಬ ಒಂಥರ ಕೆಟ್ಟದಾಗಿ ಮಾತಾಡಿದ್ರು ಕೆಲವರು. ಸೊ ನನಗೆ ಕೆಲವೊಂದನ್ನು ಸಹಿಸೋಕ್ಕಾಗಲಿಲ್ಲ, ಕೆಲವೊಂದನ್ನು ಸಹಿಸೋಕ್ಕಾಗಲಿಲ್ಲ ಆ ಟೈಮಲ್ಲಿ. ನಾನು ನಿಜವಾಗ್ಲೂ ನಾನು ಯಾಕೆಂದರೆ ನಾನು ಇನ್ನೊಬ್ರ ತಾವ ಬೈಸ್ಕೊಂಡು ನಾನು ಯಾಕೆ ಇದನ್ನೆಲ್ಲ ಮಾಡಬೇಕು? ನನಗಿಲ್ಲಿ ನೋಡಿ, ಇದರಿಂದ ನಂಗೆ ದುಡ್ಡು ಸಿಗುತ್ತೆ. ನಾನು ಎಷ್ಟೋ ದುಡ್ಡು ಇದರಲ್ಲಿ ಬಂದಂಥ ದುಡ್ಡನ್ನು ನಾನು ಆಲ್ಮೋಸ್ಟು ಜನಗಳಿಗೆ ಖರ್ಚು ಮಾಡಿದ್ದೀನಿ. ಯಾಕೆಂದರೆ ಮಕ್ಕಳಿಗೆ ಬುಕ್ಕೆಲ್ಲ ತಗೊಟ್ಬಿಟ್ಟಿದ್ದೀನಿ, ಮತ್ತು ಕೆಲವ್ರಿಗೆಲ್ಲ ಏನು ಅಂತ ಹೇಳಿದ್ರೆ ವಯಸ್ಸಾದವ್ರಿಗೆ ದಿನಸಿ ತಗೊಟ್ಟಿದ್ದೀನಿ. ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕಲ್ಲ. ಕಾರಣ ಏನು ಅಂತ ನಾನು ಹಾಕೋಕ್ಕೆ ಇಂಟ್ರೆಸ್ಟ್ ಪಡಲ್ಲ. ನನ್ನ ಒಂದು ಬೆಳಗ್ಗೆ ಎಷ್ಟೋ ಕೆಲಸಗಳ್ದು ಇವತ್ತಿಗೂ ನಾನು ಡೈಲಿ ರೊಟೀನಲ್ಲಿ ತೋರಿಸಲ್ಲ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ನಾವು ಬಲದ ಕೈಲಿ ಮಾಡಿರೋದು ಎಡದ ಕೈಗೆ ಗೊತ್ತಾಗಬಾರ್ದು, ಇಲ್ಲ ಎಡದ ಕೈಲಿ ಮಾಡೋದು ಬಲದ ಕೈಗೆ ಗೊತ್ತಾಗಬಾರ್ದು, ಇಷ್ಟರಲ್ಲೇ ಇದು ಮಾಡಬೇಕು ಅನ್ನೋ ಒಂದು ಇದರಿಂದ ಕೆಲವರು ಯಾರೋ ಒಬ್ರು ಹೇಳಿದ್ರು, ಖಂಡಿತ ಅದನ್ನು ಅಪ್ಲೋಡ್ ಮಾಡಿ, ನಾವು ಅದ್ರ ಬಗ್ಗೆ ಇಂಪ್ರೆಸ್ ಆಗ್ತೀವಿ, ನೀವೇ ಮ ಮುಂದೆ ನಿಂತ್ಕೊಂಡು ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ ನಾವು ಬರ್ಬೋದಲ್ವಾ, ನಾವು ಮಾಡ್ಬೋದಲ್ವಾ, ಖಂಡಿತವಾಗ್ಲೂ ಮಾಡಿ ಅಂತ ಹೇಳಿದ್ರು. ಖಂಡಿತ ಅಮ್ಮ, ಇನ್ನು ಮುಂದಕ್ಕೆ ಆ ವಿಡಿಯೋಸ್ಗಳನ್ನ ನಿಮ್ಮ ಜೊತೆಗೂ ನಾನು ವಿಡಿಯೋ ಮಾಡಿ ಶೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಅದೇ ಆ ಥರ ಒಂದು ಸಿಚುವೇಶನ್ನು ನನಗೆ ಕೆಲವರು ಕೆಟ್ಟದಾಗಿ ಬೈದಿದ್ದು, ಕೆಟ್ಟದಾಗಿ ಇದು ಮಾಡಿದ್ದು. ಒಂದು ಹುಡುಗ ನನ್ನ ಡೈರೆಕ್ಟಾಗಿ ಮೀಟ್ ಆದಾಗ, ಡೈರೆಕ್ಟಾಗಿ ನಾನು ಹಿಂಗೆ ಬರ್ತಾ ಇದ್ದಾಗಲೇ ನೀವು ಇದಲ್ವಾ ಹಂಗೆ ಹಿಂಗೆ ಅಂದ್ಬಿಟ್ಟು ರೋಡಲ್ಲಿ ನಿಲ್ಸ್ಕೊಂಡು ನನ್ನನ್ನು ಅವಾಚ್ಯ ಶಬ್ದದಿಂದ ಮಾತಾಡಿದ್ದು ತುಂಬ. ಯಾಕೆಂತ ಹೇಳಿದ್ರೆ ನಾನು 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 ಯಾರಿಗೂ ತುಂಬ ಒಂದು ಮನ್ಸಿಗೆ ನೋವಾಗೋಂಥ ಮಾತುಗಳು ಹಾಡಲ್ಲ, ಸಾಮಾನ್ಯವಾಗಿ ನಾನು ಹಾಡಿರಲ್ಲ. ಬಟ್ ಹಾಡಿದ್ದೀನಿ ಅಂತ ಹೇಳಿದ್ರೆ ನಾನು ಯಾರ್ದು ಪಾಯಿಂಟ್ ಔಟ್ ಮಾಡಿರಲ್ಲ, ಯಾವುದೇ ವ್ಯಕ್ತಿನೂ ಪಾಯಿಂಟ್ ಔಟ್ ಮಾಡಲ್ಲ. ಸೊ ಇದು ನಮ್ಮ ಒಂದು ವೈಯಕ್ತಿಕವಾಗಿ ಮತ್ತು ನನ್ನ ಮೇಲಾದಂಥ ದೌರ್ಜನ್ಯ, ಅಂದರೆ ನನ್ನ ಧಮಕಿ ಆಗಿರೋದು, ನನ್ನ ಮೇಲೆ ಇದಾಗಿರುವಂಥದ್ದು. ಸೊ ಇದೆಲ್ಲ ಕಾರಣದಿಂದಾಗಿ ಈ <laughs> ಯೂಟ್ಯೂಬ್ನ ಸ್ಟಾಪ್ ಮಾಡಿಬಿಡೋಣ, ಇನ್ಸ್ಟಾಗ್ರಾಮಲ್ಲಿ ಯಾವಾಗಲಾರು ಒಂದೊಂದು ವೀಡಿಯೋ ಬಿಟ್ಕೊಳ್ಳೋಣ ಸಾಕಪ್ಪ ಅನ್ನಿಸ್ಬಿಟ್ಟು ಮಟ್ಟಿಗೆ ಹೊಟ್ಟೋಗಿದೆ. ಸೊ ತುಂಬ ಮನಸ್ಸಿಗೆ ಎಷ್ಟು ನೋವಾಗಿತ್ತು ಅಂತ ಹೇಳಿದ್ರೆ, ಒಬ್ಬಳೇ ಒಂದು ಇಡೀ ನೈಟ್ ಹತ್ತಿದ್ದೀನಿ ನಾನು, ಇಡೀ ನೈಟ್. ಯಾಕೆಂದರೆ ನನಗೆ ಯೂಟ್ಯೂಬು ಒಂದು ನನ್ನ ಭಾವನೆಗಳನ್ನ ಸ್ಪಂದಿಸೋಕೆ ಯೂಟ್ಯೂಬ್ ಬೇಕಿತ್ತು. ನನ್ನ ನನಗೆ ತುಂಬ ಹತ್ತಿರವಾಗಿತ್ತು ಯೂಟ್ಯೂಬು. ನಾನು ಎಷ್ಟು ವೀಡಿಯೋಸ್ಗಳಲ್ಲಿ ನನ್ನ ನನ್ನನ್ನು ನಾನು ನೋಡ್ಕೊಂಡಿದ್ದೀನಿ, ನನ್ನನ್ನು ನಾನು ತಿಳ್ಕೊಳ್ಳೋಕ್ಕೆ ಯೂಟ್ಯೂಬು ನನಗೆ ಅವಶ್ಯಕತೆ ಅವಕಾಶ ಮಾಡಿಕೊಟ್ಟಿತ್ತು. ಸೊ ಯೂಟ್ಯೂಬಲ್ಲಿ ಇರೋರೆಲ್ಲ ತುಂಬ ಯೂಟ್ಯೂಬ್ ಕಮ್ಮಿ ಟೀಮ್ ಲೀಡರ್ಸ್ಗಳ ಕಡೆಯಿಂದ, ಮತ್ತು ಯೂಟ್ಯೂಬ್ ಕಮಿಟಿಯಿಂದ, ಮತ್ತು ಯೂಟ್ಯೂಬ್ದು ಯಾವುದಪ್ಪ ಅದು ಟೀಮ್ದು ಯಾವುದೋ ಒಂದು ಟೀಮ್ದು ಇದು ಬರುತ್ತೆ, ಅವ್ರ ಕಡೆಯಿಂದೆಲ್ಲ ಮೇಲ್ ಬಂದಿದೆ. ಸೊ ಎಷ್ಟೊಂದು ಮೇಲ್ಸ್ಗಳು ಕಳಿಸಿದ್ದಾರೆ ಯೂಟ್ಯೂಬ್ ಕಡೆಯಿಂದನೂ, ವಿಡಿಯೋಸ್ಗಳು ಮಾಡಿಲ್ಲ, ವಿಡಿಯೋಸ್ಗಳು ಮಾಡಿ ಮಾಡಿ ಅನ್ನೋದ್ರ ಬಗ್ಗೆನೂ. ಸೊ ಏನಂದರೆ ನನಗೆ ಯೂಟ್ಯೂಬ್ ಒಂದು ನನ್ನ ಒಂದು ನನಗೆ ಏನೋ ಒಂಥರ ಒಂದು ಇದಾಗಿತ್ತು, ನಾನು ಒಂಟಿ ಅನ್ನೋದೇ ನನಗೆ ತೋರಿಸಿಲ್ಲ ಯೂಟ್ಯೂಬು ಇವತ್ತಿಗೂ. ಸಾರಿ.
ಏನಂದರೆ ಯೂಟ್ಯೂಬ್ ನೋಡಿ, ಈ ಟಚ್ಚು ನನಗೆ ಬಿಟ್ಟೋಗ್ಬಿಟ್ಟಿತ್ತು, ಈ ಟಚ್ ಇರಲಿಲ್ಲ. ಯಾಕಂದರೆ ನಾನು ನಿಮ್ಮ ಜೊತೆ ಮಾತಾಡಿಕೊಂಡು ನಿಮ್ಮ ಜೊತೆ ಹೇಳ್ತಾ ಇದ್ದಾಗ ಆಟೋಮೆಟಿಕ್ಕಾಗಿ ಅಳು ಬರೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಕೆಲವರು ಎಲ್ಲ ಆತ್ಮೀಯವಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದರು, ಕೆಲವರು ಮೆಸೇಜ್ ಹಾಕೋದು ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನಾನು ಕೆಲವೊಂದು ಟೈಮಲ್ಲಿ ರಿಪ್ಲೈ ಮಾಡಿರಲ್ಲ, ದಯವಿಟ್ಟು ಕ್ಷಮಿಸಿ. ಆದರೆ ಕೆಲವೊಂದು ಮೆಸೇಜ್ ಹಾಕ್ತೀರಾ, ಎಷ್ಟು ಆಟಕ್ಕೆ ಟಚ್ ಆಗುತ್ತೆ ಗೊತ್ತಾ. ನಾನು ಎಷ್ಟು ಮರ್ಯಾದೆಯಿಂದ ನೋಡ್ತೀರಾ, ಎಷ್ಟು ಪ್ರೀತಿಯಿಂದ ನೋಡ್ತೀರಾ, ಇಷ್ಟೇ. ಬಟ್ ಒಂದೊಂದು ನಿಮಿಷದಲ್ಲೂ ಒಂದೊಂದು ವಿಷಯದಲ್ಲೂ ತುಂಬ ಅತಿಯಾಗಿ ನಾನು ತಗೊಂಡಾಗ್ಲೂ ಎಷ್ಟೋ ಸತಿ ಕೆಲವರು ನನ್ನನ್ನು ಅದನ್ನು ಗೈಡ್ಲೈನ್ಸ್ ಮಾಡಿದ್ದೀರ. ಈ ವಿಡಿಯೋ ಈ ಥರ ಇದೆ, ಈ ವಿಡಿಯೋನ ಒಂದು ಸ್ವಲ್ಪ ತಿದ್ದುಪಡಿ ಮಾಡಿ, ಈ ಥರ ಮಾಡಿ, ಹಿಂಗೆ ಮಾಡಿ, ಖಂಡಿತ ಅಮ್ಮ ನೀವು ಈ ಥರ ಇದು ನಿಮ್ಗೆ ಸೂಟ್ ಆಗಲ್ಲ, ನೀವು ಈ ಥರನೇ ಮಾಡಿ, ಅಕ್ಕ ನಿಮ್ಗೆ ಈ ಥರ ಮಾಡಿ. ಖಂಡಿತವಾಗ್ಲೂ ಎಷ್ಟೊಂದು, ಯಾಕೆಂದರೆ ಇಲ್ಲಿ ಯೂಟ್ಯೂಬಲ್ಲಿ ಎಷ್ಟು ಯೂಟ್ಯೂಬರ್ಸ್ ಇದ್ದಾರೆ. ಸೊ ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಅದು ಏನು ಅಂದರೆ ನಾವೊಂಥರ ಸಂಬಂಧಿಕರ ಥರ ಆಗೋಗ್ತೀವಿ. ಯಾಕಂದರೆ ಸಬ್ಸ್ಕ್ರೈಬರ್ಸ್ ಅಂತ ಹೇಳಿದ್ರೆ ದೇವ್ರುಗಳ ಥರ, ಯಾವತ್ತೂ ಅವರು ನಮ್ಮನ್ನು ಕೈ ಬಿಡಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಗೆ ಆದಷ್ಟು ಹಿಟ್ಟನ್ನು ಕೊಡೋದೇ ಸಬ್ಸ್ಕ್ರೈಬರ್ಸು. ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಬೆನ್ನೆಲುಬಾಗಿ ನಿಂತ್ಕೋತಾರೆ. ನಮ್ಗೆ ಏನಾದ್ರೂ ಆದಾಗ ಆ ಟೈಮ್ನಲ್ಲಿ ಕಾವಲಾಗಿ, ಯಾಕಂದರೆ ಯಾವುದೇ ಯಾರಾದರೂ ನಮ್ಮನ್ನು ಕೆಟ್ಟದಾಗಿ ಮಾತಾಡಿದ ತಕ್ಷಣ ಅವ್ರಿಗೆ ಅಪೋಸಾಗಿ ಬೀಳ್ತಾರೆ. ಸೊ ಮತ್ತು ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸೋರು ಅವರೇನೆ. ನಾನು ಇಷ್ಟು ಪ್ರಚಾರ ಆಗಿದ್ದೀನಿ, ಇಷ್ಟು ಬೆಳೆಯೋಕ್ಕೆ ಕಾರಣನೂ ನಿಮ್ಮ ಕಡೆಯಿಂದನೇ. ಸೊ ನಾನು ನನಗೆ ಫೋನ್ ಕಾಲ್ ಮಾಡಿ ಮಾತಾಡ್ತೀರಾ, ನನಗೆ ಬಿಡುವಿಲ್ದಂಗೆ ಎಷ್ಟೋ ಕಾಲ್ ಬರ್ತಿತ್ತು, ಎಷ್ಟೋ ಜನ ಕಾಲ್ ಮಾಡಿ ಮಾಡಿ ಮಾತಾಡ್ತಿದ್ರಿ. ತುಂಬ ಖುಷಿ ಆಗ್ತಿತ್ತು ಅವಾಗ. ಎಷ್ಟೋ ಸತಿ ನೀವು ಬಿಡುವಿಲ್ದಾಗ ನನಗೆ ಕಾಲ್ ಮಾಡಿದಾಗ ನನಗೆ ಎಷ್ಟೋ ಸತಿ ಸಮಾಧಾನ ಆಗ್ತಿತ್ತು. ಇಷ್ಟೇ ನನಗೇನಂತ ಹೇಳಿದ್ರೆ, ನಾನು ಯಾವಾಗಲೂ ಯೂಟ್ಯೂಬ್ನ ಬಿಡಬಾರ್ದು. ಇನ್ನಾದಷ್ಟು ಯೂಟ್ಯೂಬ್ ಬಗ್ಗೆ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ, ನನ್ನ ಡೈಲಿ ಲಾಗ್ಸು ಖಂಡಿತವಾಗ್ಲೂ ಇನ್ನು ಮುಂದೆ ನಿಮ್ಮ ಹತ್ರಕ್ಕೆ ದಿನ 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 ಕೊಟ್ಟೇ ಕೊಡ್ತೀನಿ, ಇನ್ಯಾವತ್ತೂ ಮಿಸ್ ಮಾಡಲ್ಲ. ನನ್ನ ಲಾಂಗ್ ವೀಡಿಯೋಸ್ಗಳನ್ನೇ ಜಾಸ್ತಿ ಇಷ್ಟಪಟ್ಟಿದ್ದೀರಾ, ಅದನ್ನೇ ಕೇಳ್ತಿದ್ದೀರಾ. ಖಂಡಿತವಾಗ್ಲೂ ಲಾಂಗ್ ವೀಡಿಯೋಸ್ಗಳನ್ನೇ ನಿಮಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದರಲ್ಲಿ ಏನಾದ್ರೂ ನಾನು ತಪ್ಪಾಗಿ ಮಾತಾಡಿದರೆ, ತಪ್ಪಾಗಿ ನಿಮಗೇನಾದರೂ ನನ್ನ ಕಡೆಯಿಂದ ಈ ಥರ ಹರ್ಟ್ ಆಗಿದ್ರೆ, ಯಾಕೆಂದರೆ ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ನನ್ನ ಸಮಸ್ಯೆನ ನಾನು ನಿಮ್ಮ ಹತ್ರ ಹೇಳ್ಕೊಳ್ಳದೆ ಇನ್ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಈವನ್ ತಂದೆ ತಾಯಿಗಳ ಮನೇಲೂ ನಾವೇನು ಹೇಳ್ಕೊಳಕ್ಕಾಗಲ್ಲ. ಹೇಳ್ಕೊಂಡ್ರು ಅಲ್ಲಿ ಯಾರೂ ನಮ್ಗೆ ಸಪೋರ್ಟ್ ಮಾಡಲ್ಲ. ಯಾಕೆಂದರೆ ತಾಯಿ ಇರಬೇಕು, ತಾಯಿ ಇರೋ ಗಂಟನೇ ನಮಗೆ ಒಂದಿದು. ಯಾಕೆಂದರೆ ತಾಯಿ ಇಲ್ಲ ಅಂದಾಗ ನಾವು ಏನೇ ಮಾಡಲಿ, ಎತ್ತೇ ಮಾಡಲಿ, ಯಾರೂ ಆಗಲ್ಲ. ಈವನ್ ಯಾರು ಅಣ್ಣ ತಮ್ಮಂದಿರು ಯಾರೂ ಬರಲ್ಲ. ಸುಮ್ಮನೆ ನಾವು ಹೇಳ್ಕೊಳ್ಳೋದು ನಮಗೇನೋ ಆಗ್ತದೆ, ಯಾರೋ ಸಪೋರ್ಟ್ ಮಾಡ್ತಾರೆ, ಯಾರೂ ಮಾಡಲ್ಲ. ನಮ್ಮನ್ನು ಬೀದಿಗೆ ತಳ್ಳಿಬಿಡ್ತಾರೆ ಅಷ್ಟೆ. ನಮ್ಮನ್ನು ನಮಗೆ ನಮಗೆ ಕಾಪಾಡೋದೇ ನಮ್ಮ ತಾಯಿ ಇರೋ ಗಂಟನೇ. ತವ್ರ ಮನೆ ಅನ್ನುವಂಥದ್ದು ತಾಯಿ ಇರೋ ಗಂಟನೆ. ಅವಾಗ ಕಷ್ಟ ಏನಿದೆ, ನಮಗೇನು ನೋವಾಗ್ತಾಯಿದೆ, ನಮ್ಗೆ ಅಳು ಬರ್ತಿದ್ಯಾ, ಇದು ಬರ್ತಿದ್ಯಾ, ಅವೆಲ್ಲ ನಾವು ಒಂದು ಊರಿಗೆ ಹೋಗಿಲ್ಲ ಅಂದಾಗ ಗ್ಯಾಪ್ನಿಸಿ ಫೋನ್ ಮಾಡ್ತಾರೆ, ಬಂದಿಲ್ವಲ್ಲ ಅಂತ. ಅದೇ ಬೇರೆಯವ್ರು ಯಾರಿದ್ರೂ ನೀನು ಯಾಕೆ ಬಂದಿಲ್ಲ ಅಂತ ಯಾರು ಕೇಳೋರಲ್ಲ. ಸುಮ್ಮನೆ ಹೇಳ್ಕೊತೀವಿ. ಸಂಬಂಧಿಕರು ಮತ್ತು ಅಣ್ಣ ತಮ್ಮದಿರು ಅಕ್ಕ ತಂಗಿರು ಆಯ್ತಾರೆ, ಯಾರೂ ಆಗಲ್ಲ. ಇದು ನನ್ನ ಅನುಭವದ ಮಾತು, ಯಾರೂ ಆಗಲ್ಲ. ಎಲ್ಲರನ್ನೂ ನೋಡ್ಬಿಟ್ಟಿದ್ದೀನಿ ನಾನು. ಸಾಕಪ್ಪ ಈ ಲೈಫಲ್ಲಿ ಸಾಕು ಅನಿಸ್ಬಿಟ್ಟಿದೆ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ, ನಾನು ಇನ್ನು ಮುಂದಕ್ಕೆ ವೀಡಿಯೋಸ್ಗಳು ಮಾಡಬೇಕು, ಯಾವ ಬೇಸ್ ಮೇಲೆ ಮಾಡಲಿ ವೀಡಿಯೋಸ್ಗಳು ಇನ್ನೂ ಜಾಸ್ತಿ, ನಿಮ್ಗೆ ಯಾವ ಥರ ವೀಡಿಯೋಸ್ಗಳು ನನ್ನ ನನ್ನ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ, ಖಂಡಿತವಾಗ್ಲೂ ಕಮೆಂಟಲ್ಲಿ ಹಾಕಿ. ನನಗೆ ಕ್ಷಮೆ ಇರಲಿ, ನಾನು ಇಷ್ಟು ದಿನ ವೀಡಿಯೋಸ್ಗಳನ್ನ ಮಾಡದೇ ಇದ್ದಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಖಂಡಿತವಾಗ್ಲೂ ನಿಮ್ಮ ಮುಂದೆ ಬರ್ತಿರ್ತೀನಿ, ವೀಡಿಯೋ ಮಾಡ್ತಿರ್ತೀನಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡೋರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನೊಂದು ಟ್ರಾನ್ಸ್ಜೆಂಡರ್, ಅಂದರೆ ಮಂಗಳಮುಖಿ ಆದ್ರೂ ಸಮಾಜದಲ್ಲಿ ನನ್ನದೇ ಆದಂಥ ಒಂದು ಸ್ಥಾನಮಾನವನ್ನು ಮಾಡಬೇಕು, ನಮ್ಮ ಕಮ್ಯುನಿಟಿಯವ್ರನ್ನ ನಾನು ರೆಪ್ರೆಸೆಂಟ್ ಮಾಡಬೇಕು, ನಮ್ಮ ಕಮ್ಯುನಿಟಿಯವರು ಪ್ರತಿಯೊಂದು ಇಲಾಖೆಗಳಲ್ಲೂ, ಪ್ರತಿಯೊಂದು ಗೌರ್ಮೆಂಟ್ ಕೆಲಸದಲ್ಲೂ, ಪ್ರತಿಯೊಂದು ಉದ್ಯೋಗದಲ್ಲೂ ಬೆರಿಬೇಕು, ಅವ್ರು ಒಂದು ಬಿಸ್ನೆಸ್ ಮ್ಯಾನಾಗಿ ನೋಡಬೇಕು ಅನ್ನೋದೆಲ್ಲ ನಂಗೆ ತುಂಬ ಕನಸಿದೆ. ಸೊ ಇದಕ್ಕೆಲ್ಲ ಸಹಕಾರ ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ಜನಗಳು, ಮತ್ತು ನಿಮಗೆ ಯಾವ ಥರದಲ್ಲಿ ನಮ್ಮ ಕಡೆಯಿಂದ ಅನುಕೂಲ ಆಗಬೇಕು ಅದನ್ನೆಲ್ಲನೂ ಈ ಒಂದು ಯೂಟ್ಯೂಬ್ ಮುಖಾಂತರವಾಗಿ ನಾನು ನಿಮಗಂತ ರೀಚ್ ಆಗೋದೇ ನನ್ನ ಗುರಿಯಾಗಿದೆ. ಸೊ ಇದಕ್ಕೆ ನಿಮ್ಮ ಕಡೆ ಸಪೋರ್ಟ್ ನಂಗೆ ತುಂಬ ಅವಶ್ಯಕತೆ ಇದೆ. ಖಂಡಿತವಾಗ್ಲೂ ನೀವು ಯಾವುದೇ ರೀತಿಯಾದಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಕಮೆಂಟ್ ಮಾಡಿ. ನನ್ನ ಕಾಲ್ ನಂಬರ್ ಎಲ್ಲ ಇದರಲ್ಲಿದೆ ಡಿಸ್ಕ್ರಿಪ್ಷನ್ಸಲ್ಲಿ. ಖಂಡಿತವಾಗ್ಲೂ ನೀವು ನಿಮ್ಮ ಸಮಸ್ಯೆ ಬಗ್ಗೆ ಇದ್ರ ಬಗ್ಗೆ ಮಾತಾಡೋಣ, ಕಾಲ್ ಮಾಡಿ, ಖಂಡಿತ ಮಾತಾಡ್ತೀನಿ. ಮತ್ತು ಏನೇ ವಿಷಯ ಇದ್ರೂ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನಾದಷ್ಟು ನಾನು ನಿಮ್ಮ ಹತ್ರ ಕಂಟ ರೀಚ್ ಆಗೋದಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲ ವಿಷಯದಲ್ಲೂ ನಾನು ರೀಚ್ ಆಗೇ ಆಗ್ತೀನಿ. Thank you, ಧನ್ಯವಾದಗಳು. ಕಮೆಂಟಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ, ಓಕೆನಾ? Thank you, thank you, thank you. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಸೇಮ್ ನಿಮ್ಗೆ ಯಾವ್ದಾರು ಒಂದು ವಿಡಿಯೋ, ಒಳ್ಳೆ ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬಂದೇ ಬರ್ತೀನಿ, ನಿಮ್ಮ ಮುಂದೆ ಚರ್ಚೆ ಮಾಡೇ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.